ನಮಗೆ ಕುರಿಗಾರರಿಗೆ ಸರ್ಕಾರದಿಂದ ಇಲ್ಲಿವರೆಗೂ ಯಾವ ರೀತಿ ಸವಲತ್ತನ್ನು ಸಿಕ್ಕಲ್ರಿ. ಸಿದ್ದರಾಮಯ್ಯ ಸರ್ಕಾರ ಒಂದು ಕುರಿಗೆ 5,000 ರೂಪಾಯಿ ಮಾಡಿದ್ರು ಸರ್ ಕುರಿಗೆ. ಅದು ಅವ್ರಿಗೆ ತುಂಬ ಎಷ್ಟೊಂದು ಅನುಕೂಲ ಆಗ್ತದೆ. ಈಗಂದ್ರೂ ಅಲ್ಪ ಸ್ವಲ್ಪ ಸ್ವಲ್ಪ ಔಷಧಿ ಸಿಗ್ತಾ, ಅದು ಕೂಡ ನೆಟ್ಟಗೆ ಸರಿಯಾಗಿ ಅದು ನಮ್ಗೆ ಔಷಧಿ ಸಿಗ್ತಾ ಇಲ್ರಿ ಸರ್ಕಾರದಿಂದ. ಈ ಸರ್ಕಾರದಿಂದ ನಮ್ಗೆ ಇಲ್ಲಿವರೆಗೂ ಯಾವ ಸೌಲಭ್ಯನೂ ಆಗಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ನಮ್ಗೆ ಒಳ್ಳೆ ಸರ್ಕಾರ ಇತ್ತು ರೀ. ನಾವು ಈ ರೀತಿ ಕಷ್ಟಪಡೋದಲ್ರ. ಮನೆಗೆ ಅಪ್ಪ ಅಮ್ಮ ಒಂದು ಊರಾಗ ಅದಾರ್ರಿ, ತಮ್ಮ ತಂಗಿ ಒಂದು ಊರಾಗ ಅದಾರ. ಅವ್ರಿಗೆ ಓದಕ್ಕ ನಾವು ಭಾಳ ಕಷ್ಟ ಆಗ್ತದೆ. ನಮ್ಗೆ ಯಾವ ರೀತಿ ಸಹಾಯನೂ ಇಲ್ಲಿವರೆಗೂ ಸಿಗ್ತಾ ಇಲ್ಲ. ತಮ್ಮ ತಂಗಿ ಅಪ್ಪ ಅಮ್ಮ ಒಟ್ಟು ಸಾಕ್ಬೇಕು ಅಂತೇಳಿ ಅವರು ಒಂದು ಊರಾಗ ಅದಾರ, ನಾವು ಒಂದು ಊರಾಗ ಅದಾರ ರೀ. ಈ ವರ್ಷ ಲಾಕ್ಡೌನ್ ಆಗೈತಲ್ರಿ, ನಮ್ಗೆ ಯಾವ ಸರ್ಕಾರದಿಂದ ಇಲ್ಲಿವರೆಗೂ ಯಾವ್ದು ಸಹಾಯನೂ ಆಗಿಲ್ಲ ರೀ. ನಮ್ಗೆ ಲಾಕ್ಡೌನ್ ಆಗಿರೋದಕ್ಕೆ ಊರೊಳಗೆ ಮಾರ್ಕೆಟ್ ಹೋಗಿ ತರಕಾರಿ ತನಕ ಕೂಡ ಊರೊಳಗೆ ನಮ್ಮ ನಮ್ಮ ಹತ್ರ ಬಿಡ್ಕಂತ ಇಲ್ರಿ, ದೂರ ಕಳಿಸ್ತಾರ. ಇದ್ರ ಸಂಬಂಧ ನಮ್ಗೆ ಭಾಳ ತೊಂದರೆ ಆಗೈತಿ. ಈ ರೀತಿ ಭಾಳ ಪರಿಸ್ಥಿತಿ ಭಾಳ ಕಷ್ಟ ಐತ್ರಿ. ಈ ರೀತಿ ಕಷ್ಟದೊಳಗೆ ನಮ್ಗೆ ಯಾರು ಸಹಾಯ ಮಾಡ್ತಾರ? ಇಲ್ಲಿ ಮಳೆ ಬಂದ್ರೆ ಮುಂದೆ ಹೋದ್ರೆ ಅಲ್ಲೇ ಸೇರ್ಸಂಗಿಲ್ಲ ನಮ್ಮನ್ನ. ನಿಖಿಲ್ ಶಂಕರ್ ಅವರು ನಾವು ತುಂಬಾ ಕಷ್ಟದಲ್ಲಿದ್ದಾಗ ಈ ರೀತಿ ತಿಂಗಳ ಪೂರ್ತಿ ಆಗುವಷ್ಟು ನಮಗೆ ಆಹಾರ, ಅಕ್ಕಿ, ಬೆಲ್ಲ, ಉಪ್ಪು, ಎಣ್ಣೆ ಎಲ್ಲ ಸಹಾಯ ಮಾಡ್ಯಾರ್ರಿ. ಅವ್ರಿಗೆ ತುಂಬಾ ಧನ್ಯವಾದಗಳು. ದೇವ್ರ ಆಯುಷ್ ಆರೋಗ್ಯವನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತಂದು ನಾವು ಹೇಳ್ತಾರೆ. ನಮ್ಗೆ ತುಂಬಾ ಕಷ್ಟದಿದ್ವಿ ಮತ್ತು ಈ ಲಾಕ್ಡೌನ್ ಟೈಮ್ನಾಗ ನಮ್ಗೆ ಭಾಳ ಸಹಾಯ ಮಾಡ್ಯಾರ ಅವರು. ಶಂಕರ್ ಅವರಿಗೆ ದೇವ್ರು ಒಳ್ಳೆ.
ನಿಖಿಲ ಶಂಕರ್ ಅವರು ತುಂಬ ಸಹಾಯ ಮಾಡಿದ್ದಾರೆ ನಮಗೆ. ಭಾಳ ಪರಿಸ್ಥಿತಿ ಗಂಭೀರ ಇತ್ತು. ನಮಗೆ ಮಳೆ ಬಿರುಗಾಳಿ ಸಿಡ್ಲು ಎಲ್ಲದ್ರಾಗ ತೊಂದರೆ ಐತಿ. ನಮಗೆ ಕುರಿ ಎಲ್ಲಿ ಬೇಕು ಅಲ್ಲಿ ಓಡಿಸ್ತಾರೆ, ನಿಲ್ಲೋಕೆ ಸಾಧ್ಯ ಇಲ್ಲ. ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ. ಅವರು ಅಕ್ಕಿ ಪ್ಯಾಕೆಟನ್ನು ಕೊಟ್ಟು ಎಲ್ಲ ಸಹಾಯ ಮಾಡಿದ್ದಾರೆ ನಿಖಿಲ್ ಶಂಕರ್ ಅವರಿಗೆ.
ನಮಗೆ ಕುರಿಗಾರರಿಗೆ ಸರ್ಕಾರದಿಂದ ಇಲ್ಲಿವರೆಗೂ ಯಾವ ರೀತಿ ಸವಲತ್ತನ್ನು ಸಿಕ್ಕಲ್ರಿ. ಸಿದ್ದರಾಮಯ್ಯ ಸರ್ಕಾರ ಒಂದು ಕುರಿಗೆ 5,000 ರೂಪಾಯಿ ಮಾಡಿದ್ರು ಸರ್ ಕುರಿಗೆ. ಅದು ಅವ್ರಿಗೆ ತುಂಬ ಎಷ್ಟೊಂದು ಅನುಕೂಲ ಆಗ್ತದೆ. ಈಗಂದ್ರೂ ಅಲ್ಪ ಸ್ವಲ್ಪ ಸ್ವಲ್ಪ ಔಷಧಿ ಸಿಗ್ತಾ, ಅದು ಕೂಡ ನೆಟ್ಟಗೆ ಸರಿಯಾಗಿ ಅದು ನಮ್ಗೆ ಔಷಧಿ ಸಿಗ್ತಾ ಇಲ್ರಿ ಸರ್ಕಾರದಿಂದ. ಒಟ್ಟು ಈ ಸರ್ಕಾರದಿಂದ ನಮ್ಗೆ ಇದು ಯಾವ ಸೌಲಭ್ಯನೂ ಆಗಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ನಮ್ಗೆ ಒಳ್ಳೆ ಸರ್ಕಾರ ಇತ್ತು ರೀ. ನಾವು ಈ ರೀತಿ ಕಷ್ಟಪಡೋದಲ್ರ. ಮನೆಗೆ ಅಪ್ಪ ಅಮ್ಮ ಒಂದು ಊರಾಗ ಅದಾರ್ರಿ, ತಮ್ಮ ತಂಗಿ ಒಂದು ಊರಾಗ ಅದಾರ. ಅವ್ರಿಗೆ ಓದಕ್ಕ ನಾವು ಭಾಳ ಕಷ್ಟ ಆಗ್ತದೆ. ನಮ್ಗೆ ಯಾವ ರೀತಿ ಸಹಾಯನೂ ಇಲ್ಲಿವರೆಗೂ ಸಿಗ್ತಾ ಇಲ್ಲ. ತಮ್ಮ ತಂಗಿ ಅಪ್ಪ ಅಮ್ಮ ಒಟ್ಟು ಸಾಕ್ಬೇಕು ಅಂತೇಳಿ ಅವರು ಒಂದು ಊರಾಗ ಅದಾರ, ನಾವು ಒಂದು ಊರಾಗ ಅದಾರ ರೀ. ಈ ವರ್ಷ ಲಾಕ್ಡೌನ್ ಆಗೈತಲ್ರಿ, ನಮ್ಗೆ ಯಾವ ಸರ್ಕಾರದಿಂದ ಇಲ್ಲಿವರೆಗೂ ಯಾವ್ದು ಸಹಾಯನೂ ಆಗಿಲ್ಲ ರೀ. ನಮ್ಗೆ ಲಾಕ್ಡೌನ್ ಆಗಿರೋದಕ್ಕೆ ಊರೊಳಗೆ ಮಾರ್ಕೆಟ್ ಹೋಗಿ ತರಕಾರಿ ತನಕ ಕೂಡ ಊರೊಳಗೆ ನಮ್ಮ ನಮ್ಮ ಹತ್ರ ಬಿಡ್ಕಂತ ಇಲ್ರಿ, ದೂರ ಕಳಿಸ್ತಾರ.
ಇದರ ಸಂಬಂಧ ನಮ್ಗೆ ಭಾಳ ತೊಂದರೆ ಆಗೈತಿ. ಈ ರೀತಿ ಭಾಳ ಪರಿಸ್ಥಿತಿ ಭಾಳ ಕಷ್ಟ ಐತ್ರಿ. ಈ ರೀತಿ ಕಷ್ಟದೊಳಗೆ ನಮ್ಗೆ ಯಾರು ಸಹಾಯ ಮಾಡ್ತಾಯಿಲ್ಲ. ಇಲ್ಲಿ ಮಳೆ ಬಂದ್ರೆ ಮುಂದೆ ಹೋದ್ರೆ ಅಲ್ಲೇ ಸೇರ್ಸೋಣಂಗಿಲ್ಲ ನಮ್ಮನ್ನು. ನಿಖಿಲ್ ಶಂಕರ್ ಅವರು ನಾವು ತುಂಬ ಕಷ್ಟದಲ್ಲಿದ್ದಾಗ ಈ ರೀತಿ ತಿಂಗಳ ಪೂರ್ತಿ ಆಗುವಷ್ಟು ನಮಗೆ ಆಹಾರ, ಅಕ್ಕಿ, ಬೆಲ್ಲ, ಉಪ್ಪು, ಎಣ್ಣೆ ಎಲ್ಲ ಸಹಾಯ ಮಾಡ್ಯಾರ್ರಿ. ಅವ್ರಿಗೆ ತುಂಬ ಧನ್ಯವಾದಗಳು. ದೇವ್ರ ಆಯುಷ್ ಆರೋಗ್ಯವನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತಂದು ನಾವು ಒಂದು ಹೇಳ್ತೇವೆ. ನಮ್ಗೆ ತುಂಬ ಕಷ್ಟ ಆಗಿದ್ವಿ ಮತ್ತು ಈ ಲಾಕ್ಡೌನ್ ಟೈಮಲ್ಲಿ ನಮ್ಗೆ ಭಾಳ ಸಹಾಯ ಮಾಡ್ಯಾರ ಅವರು. ಈ ಶಂಕರ್ ಅವರಿಗೆ ದೇವ್ರು ಒಳ್ಳೇದು ಮಾಡಲಿ.
ನಿಖಿಲ ಶಂಕರ್ ಅವರು ತುಂಬ ಸಹಾಯ ಮಾಡಿದ್ದಾರೆ ನಿಮಗೆ. ಭಾಳ ಪರಿಸ್ಥಿತಿ ಗಂಭೀರ ಇತ್ತು. ನಮಗೆ ಮಳೆ ಗಿಳಿ ಸಿಡ್ಲು ಎಲ್ಲದ್ರಾಗ ತೊಂದರೆ ಐತಿ. ನಮಗೆ ಕುರಿ ಎಲ್ಲಿ ಬೇಕಲ್ಲಿ ಓಡಿಸ್ತಾರೆ, ನಿಂದ್ರಕ್ಕೆ ಸಾಧ್ಯ ಇಲ್ಲ. ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ. ಅವರು ಅಕ್ಕಿ ಪ್ಯಾಕೆಟನ್ನು ಕೊಟ್ಟು ಎಲ್ಲ ಸಹಾಯ ಮಾಡಿದ್ದಾರೆ ನಿಖಿಲ ಶಂಕರ್ ಅವರಿಗೆ.